ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಈ ಆನೆ ಸುಬ್ರಹ್ಮಣ್ಯದಲ್ಲಿ ಇರುವಂಥ ಆನೆ. ಈ ಆನೆ ಮುಂದೆ ಅವನು ಫೋಟೋ ತಗೊಳ್ಳೋಕೆ ಅಂತ ಒಬ್ಬ ಹೋಗಿ ಪೋಸ್ ಕೊಡ್ತಾನೆ. ಹಾಗೆ ಫೋಟೋ ಕೂಡ ತೆಗೆದುಕೊಳ್ತಾನೆ. ಆ ಆನೆ ತುಂಬಾ ಖುಷಿಯಾಗಿರುತ್ತೆ. ವಿಷಯ ಏನಪ್ಪ ಅಂತಂದರೆ, ಸುಬ್ರಹ್ಮಣ್ಯದಲ್ಲಿ ಇರೋ ಈ ಆನೆ ಪೂರ್ತಿ ದೈವಿ ಶಕ್ತಿ ಇರುವಂಥ ಆನೆ ಅಂತಲೇ ಹೇಳ್ಬೋದು. ಎಷ್ಟೇ ದೂರದಲ್ಲಿ ಒಬ್ಬ ಕುಡ್ದವನೆ ಅಂತಂದ್ರೂ ಕೂಡ ಅವನು ಈ ಥರ ಕುಡ್ದವನೆ ಅಂತಲೇ ಅದು ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಕುಡ್ದವನಿಗೆ ಮಾತ್ರ ಅದು ಹತ್ರಕ್ಕೆ ಬಂದರೆ ಮಾತ್ರ ಅವನಿಗೆ ಶಿಕ್ಷೆ ಕೊಟ್ಟು ತಿರುತ್ತೆ. ಅದು ಈ ವಿಡಿಯೋದಲ್ಲಿ ಕೂಡ ಇದೆ. ಸದ್ಯ ಆತ ತೀರಾ ಅತಿ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಆ ಆನೆ ಮುಂದೆ ಫೋರ್ಸ್ ಕೊಟ್ಟು ತಗೊಂಡದಿಲ್ಲದೆ ಮತ್ತೆ ಆನೆಗೆ ಅಡ್ಡ ಬಡ್ಡ ತಿರುಗಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಆನೆ ಕೂಡ ಅದು ವಾಸನೆ ಗ್ರಹಿಸಿ ಆತನಿಗೆ ಸೊಂಡಲ್ಲಿ ಹಿಡಿದು ಆ ಕಡೆ ಎಸೆಯುತ್ತೆ. ಆಗ ಅಲ್ಲಿದ್ದಂಥ ಮಾವುತರು ಮತ್ತು ಅಲ್ಲಿದ್ದಂಥ ಕೆಲವರು ಗಾರ್ಡ್ಗಳೆಲ್ಲ ಅವನಿಗೆ ಬೈದಿ, ಕುಡಿದು ಬಿಡ್ತಿ ಬಂದಿದ್ಯೇನೋ ಅಂತ ಇಡೀ ಕ್ಯಾಕರ್ಸವ್ರಿಗೆ ಹೋಗಿ ಅಲ್ಲಿಂದ ಕಳಿಸ್ತಾರೆ. ನೋಡಿ, ಆನೆಗೆ ಪಳಗಿಸಿರ್ತಾರೆ ಅನ್ನೋದು ಒಂದೇ ಅಲ್ಲ, ಆನೆಗೆ ಪಳಗಿಸಿದ್ ಮಾತ್ರ ಅಲ್ಲದೆ ಆನೆ ಎಷ್ಟು ಬುದ್ಧಿವಂತಿಕೆ ಗೊತ್ತಿರುತ್ತೆ, ಹಾಗೆ ಕುಡ್ದವ್ರಿಂದ ಎಷ್ಟು ನೀಟಾಗಿ ಅದು ಗ್ರಹಿಸುತ್ತೆ. ಅದಕ್ಕೆ ಈ ಆನೆಗೆ ದೈವಿ ಶಕ್ತಿ ಇದೆ. ಹಾಗೆ ಸುಬ್ರಹ್ಮಣ್ಯ ಆ ದೇವರ ಆಶೀರ್ವಾದ ಈ ಆನೆ ಮೇಲೆ ಇದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಕುಡ್ದವರು ಈ ಆನೆ ಅಕ್ಕಪಕ್ಕ ಸುಳಿದಾಡಿದ್ರು ಸರಿ ತೆಗೆದು ಎಸೆಯುವಂಥ ಕೆಲಸ ಮಾಡೋದಂತೆ, ಮುಲಾಜ್ ಇಲ್ದಲೇ ಕೆಲಸ ಮಾಡುತ್ತಂತೆ ಈ ಆನೆ. ಅದಕ್ಕಾಗಿ ಈ ಆನೆ ತುಂಬಾ ಫೇಮಸ್ಸು. ಮತ್ತು ಈ ಆನೆಯಿಂದ ಆಶೀರ್ವಾದ ಪಡೆದುಕೊಳ್ಳೋಕ್ಕೋಸ್ಕರ ಸಾಕಷ್ಟು ಜನ ಭಕ್ತಾದಿಗಳು ಅಲ್ಲಿರ್ತಾರೆ. ಹಾಗಾದರೆ ಈ ಆನೆ ಆ ಕುಡುಕ್ ನನ್ ಮಗನಿಗೆ ಕೊಟ್ಟಂಥ ಶಿಕ್ಷೆ ಸರಿ ಇದೆಯಾ ತಪ್ಪಿದೆಯಾ ಎಂಬುದು ಕೂಡ ನೀವು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.